ಹೆಂಗ್ರಿಪ್ಪ?
ಡಾಲಪಟ್ಟ ತಿರುಗವ್ರ ಕಸಲತ್ತು ಬಾಳತ್ತ, ಮಾಸ್ತರ್ ಮಂದಿದ ಮಸಲತ್ತು ಬಾಳತ್ತ.
ಹೌದು.
ಅದಕ್ಕೆ ನಮ್ಮ ಶಿಶುನಾಳ ಶರೀಫರ ಒಂದು ಪದ್ಯದೊಳಗೆ ಹಿಂಗ ಹೇಳ್ಯಾರ.
ಹೆಂಗ್ರಿ ಸರ?
ಒಕ್ಕಲಿಗಾಗ ಚಕ್ಕಡಿ ಬೇಕು, ಲೋಲು ಅವಂಗ ಕುಕ್ಕಡಿ ಬೇಕು, ವ್ಯಾಪಾರಸ್ಥಗ ತಕ್ಕಡಿ ಬೇಕು, ತುಕ ಮಾಡ.
ತೂಕ ಮಾಡಕ್. ಹೌದು.
ಮಳಿ ಬಂದ್ರ ಗೊಂಗಡಿ ಬೇಕು, ಹೊಳಿ ಬಂದ್ರ ಸಿಂಗಡಿ ಬೇಕು, ಅಳಿಯ ಬಂದ್ರ ಅಂಗಡಿ ಬೇಕು, ತುಕ್ಕ ಮಾಡಾಕ.
ಹೌದ್ರಿಪ್ಪ.
ಬಿತ್ತಾವಂಗ ಕೂರಿಗೆ ಬೇಕು, ಒಗ್ಗರಣೆ ಹಾಕಾಕ ಜೀರಿಗೆ ಬೇಕು, ಬಟ್ಟಿ ಸರದ್ರ ಗಾರಿಗೆ ಬೇಕು, ಮನಗಂಡ ತಿನ್ನಾಕ ದೋತ್ರದಾಗ ಚೊಣ್ಣ ಬೇಕು, ದೀಪಾವಳಿಗೆ ಬಣ್ಣ ಬೇಕು, ಹೆಣ್ಣು ಮಕ್ಕಳಿಗೆ ಅನ್ನ ಬೇಕು, ಕರ್ಕೊಂಡು ಹೋಗಾಕ.
ಹೌದು. ಹೌದ್ರಿಪ್ಪ.
ಸೀರಿ ಒಳಗ ಲಂಗ ಬೇಕು, ಸಂಗ್ಯಾ ಬೇಳೆ ಗಂಗಾ ಬೇಕು, ಸೆರೆ ಕುಡಿ ಅವ್ರಿಗೆ ಶೇಂಗಾ ಬೇಕು, ಮ್ಯಾಗ ತಿನ್ನಾಕ.
ಸ್ನ್ಯಾಕ್ಸ್. ಹೌದು.
ಹೌದ್. ಮನಿ ಹಿರಿಯರಿಗೆ ಬುದ್ಧಿ ಬೇಕು, ಮನಿ ಹಿರಿಯರಿಗೆ ಬುದ್ಧಿ ಬೇಕು, ಹೆಣ್ಣು ಮಕ್ಕಳಿಗೆ ಸುದ್ದಿ ಬೇಕು, ಸಣ್ಣ ಮಕ್ಕಳಿಗೆ ನಿದ್ದೆ ಬೇಕು, ಹಗಲಿ ಬೆಳ್ತನಕ.
ಹೌದು. ಹೌದು. ಹೌದ್ರಿಪ್ಪ.
ಗಗನದಾಗ ರವಿ ಬೇಕು, ಮಾತಿನಲ್ಲಿ ಸವಿ ಬೇಕು.
ಹೌದ್.
ಮಾತಿ ನಿಮ್ ನಡೆ ನುಡಿಯು, ಮಾತಿ ನಿಮ್ ಹಗೆ ಕೊಲೆಯು, ಮಾತಿ ನಿಮ್ ಸರ್ವ ಸಂಪದ.
ಹೌದ್ರಿಪ್ಪ.
ಹಂಗ ಮಾತಿನೊಳಗೆ ಹೆಂಗಿರ್ಬೇಕಂದ್ರ ಸವಿ ಇರ್ಬೇಕಂತ.
ಹೌದ್ರಿ ಸರ್.
ಗಗನದಾಗ ರವಿ ಬೇಕು, ಮಾತಿನಲ್ಲಿ ಸವಿ ಬೇಕು, ಶರೀಫರಂತ ಕವಿ ಬೇಕು ನಿತ್ಯ ಹಾಡೋದಕ್ಕ.
ಹೌದ್. ಹೌದಾ ಹೌದ್ರಿಪ್ಪ.
ಯಾಕಂದ್ರೆ ಶಿಶುನಾಳ ಶರೀಫರಜ್ಜಾರ್ ಹೆಂಗ ಹೇಳ್ಯಾರ, ಪದ್ಯವನ್ನ ಹಾಡಿದ್ರ ಕುಂತ ಕೇಳೋರ ರೋಮನ್,
ಹೆಂಗ್ರಿಪ್ಪ? ಹೌದ್. ಹೌದು.
ಅದಕ್ಕ ರೋಮ್ ಸುಖನು.
ಹೌದ್ರಿ.
ಅವಾಗ ಹಿಂದಿನ ಕಾಲದೊಳಗ ಸಂತರು ಮಹಾತ್ಮರು ಶರಣರು ಭಗವಂತನ ನಾಮ ನುಡಿದ್ರ ಅವರ ರೋಮ್ ಎಲ್ಲ ನುಡಿತಿದತ್. ಹಂಗ ಇವತ್ತಿನ ದಿವಸ ಅಲ್ಲಿ ಶಿವಾಲಯ ಆಗ್ಲಿ, ಇಲ್ಲಿ ಲಕ್ಷ್ಮೀ ದೇವಿ ಆಗ್ಲಿ, ಇವತ್ತು ಎಷ್ಟು ಇಲ್ಲಿ ಒಂದು ಈ ಒಂದು ಈ ಏರಿಯಾದೊಳಗಿರ್ತಕ್ಕಂಥ ನವರಸಪುರ ಒಂದು ಕಾಲನಿ ಒಳಗಿರ್ತಕ್ಕಂಥ ಸದ್ಭಕ್ತರು ಯಾವ ರೀತಿಯಾಗಿ ಆ ಭಗವಂತನ ತಾಯಿ ಸೇವೆಯನ್ನ ಮಾಡಿದಾರ, ಅವರು ನಿಷ್ಠೆಯಿಂದ ಇಲ್ಲಿ ಮಾಡಿದಾರ ತಿಳ್ಕೊಂಡು ಪ್ರತಿಯೊಬ್ಬರದು ಅನುಭವ ಇದ್ದಷ್ಟು ಇಲ್ಲಿ ಯಾವ ನಮ್ಮ ಸಿದ್ದು ಧನಗೊಂಡ್ ಸರ್ ಅವರು ಅತಿ ಉತ್ತಮ ರೀತಿಯಿಂದ ಇಲ್ಲಿ ಸೇವೆಯನ್ನು ಮಾಡಿದಾರ.
ಹೌದು ಹೌದ್ರಿ. ಹೌದು. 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 ಹೌದ್ರಿ.
ಯಾವ ಶಿವಾಲಯ ಕಮಿಟಿ ವತಿಯಿಂದ ಐದು ನೂರ ಒಂದು ರೂಪಾಯಿ.
ಹೌದು.
ಯಾಕಂದ್ರ ಖುದ್ ಮೇ ಹೈ ಖುದಾ ಖುದಾ ಕಬ್ ಜುದಾ ಹೈ, ವಹಿ ರಾಜ್ ನಹಿ ಸಮಜನೆ ವಾಲೆ ವಹಿ ಬಡಾ ಗದಾ ಹೈ.
ಹೌದು. ಕರ್ನಾಟಕ ಹೈ ಕನ್ನಡ ಬಿ ಬೋಲು.
ಅದಕ್ಕೆ ಅನುಭವಗಳು ಹೇಳ್ಯಾರತ್ತಪ್ಪ.
ಹೌದು, ಏನ್ರಿಪ್ಪ?
ತೂ ಆಹೇ ತುಜ ಪಾಸಿ ತೂ ಜಾಗ ಚುಕ್ಲಾಸಿ ಅಂತ.
ಹತ್.
ಹೆಂಗ ಮಣ್ಣು ಬಿಟ್ಟ ಮಡಿಕಿಲ್ಲ, ಹಂಗ ತನ್ನ ಬಿಟ್ಟ ದೇವರಿಲ್ಲ.
ಹೌದ್ರಿಪ್ಪ.
ಹಂಗ ಭಗವಂತನ ತಾಯಿ ಸ್ವರೂಪವನ್ನು ನಾವು ತಿಳ್ಕೊಬೇಕಾಗಿದ್ರೆ ಭಕ್ತಿಯಿಂದ ದುಡಿದ್ರೆ ಮಾತ್ರ.
ಹೌದು.
ಇವತ್ತಿನ ದಿವಸ ಎಲ್ಲಾರ ಹೆಸರು ಇಲ್ಲಿ ಹಾಡನಾಗ ಬರ್ತಾವಂದ್ರ ಅವ್ರ ಏ ಹಂಗಿಲ್ಲ ಅದು.
ಎಷ್ಟು ಪಾಪ ಮಾಡಿರ್ಬೇಕ್ರಿ ಇವರು. ಹೆಂಗ್ರಿಪ್ಪ?
ಭೌತ ಸುಕೃತಾಚಿ ಜೋಡಿ ಮನುನೇ ವಿಠಲೇ ಆವಡಿ ಅಂತ. ಭಗವಂತನ ನಾಮವನ್ನ ನಾವು ತಾಯಿ ನಾಮವನ್ನ, ಆ ಪರಮಾತ್ಮನ ನಾಮವನ್ನ, ಸಿದ್ಧರ ಮಹಾತ್ಮರ ಶರಣರ ಸಂತರ ನಾಮವನ್ನ ನುಡಿಬೇಕಾಗಿದ್ರ ಪೂರ್ವ ಜನ್ಮದ ಪುಣ್ಯದ ಫಲ ಇದ್ರ ಮಾತ್ರ ಇಲ್ಲಿ ನುಡಿಲಾಕ ಸಾಧ್ಯ.
ಹೌದು. ಹೌದ್.
ಇಲ್ಲಾದ್ರೆ ಸಾಧ್ಯನೇ ಇಲ್ಲ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅವರ ಅಪ್ಪ ಅವರು ದೊಡ್ಡ ಕಲಾವಿದರಾಗಿ ಹೋದ್ರಂತ ಎಲ್ಲ ನಾಡ ಮೇಲೆ ಗೊತ್ತದ.
ಹೌದ್ರಿಪ್ಪ.
ಅವ್ರ ಮಗಾನು ಇದು ಸೇವಾ ಮಾಡ್ತಾನಂದ್ರೆ ಅವ್ರು ಮಾಡಿರ್ತಕ್ಕಂಥ ಪುಣ್ಯದ ಫಲದಿಂದ ಇಲ್ಲಿ ಅತಿ ಉತ್ತಮ ರೀತಿಯಿಂದ ಒಂದು ಅನುಭವದ ಒಂದು ಮಾತನ್ನ ಪದ್ಯದ ರೂಪದೊಳಗ ಎಲ್ಲಾರು ಈ ತಾಯಿ ಸೇವೆಯನ್ನ ಮಾಡಿದ್ದನ್ನ ಅರಿತು ಅವರಿಗೆ ಒಂದು ಹೊಗಳಿಕೆ ಆಗಲಿ ಅಥವಾ ಅವರಿಗೆ ಪ್ರೋತ್ಸಾಹ ಮೂಲಕವಾಗಲಿ, ಇದಕ್ಕಿಂತ ಹೆಚ್ಚಿಗೆ ಇಲ್ಲಿ ಜಾತ್ರೆ ನೇರ್ಲಿ, ಇನ್ನ ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ಲಿ.
ಹೌದು.
ಇಂಥ ದಾನ ಧರ್ಮ ಪರೋಪಕಾರ ಯಾಕಂದ್ರ ಜಗತ್ತಿನೊಳಗೆ ಶ್ರೇಷ್ಠವಾಗಿರ್ತಕ್ಕಂಥದ್ದು.
ಹೌದು. ಹೌದ್ರಿಪ್ಪ.
ಅದಕ್ಕೆ ಬಹಳ ಪದ್ಯ ಉತ್ತಮ ರೀತಿಯಿಂದ ಬರೆದಾರ. ಸರ್ವಜ್ಞ ಒಂದು ಮಾತು ಹೇಳ್ಯಾನ, ಪ್ರಾಸವಿಲ್ಲದ ಪದವು ತಾಸು ಹಾಡಿದರೇನು, ಸಾಸಿವೆ ಎಣ್ಣೆನು ಕಣ್ಣಿನೊಳಗೆ ಪೋಷಿಕೊಂಡಂತೆ ಸರ್ವಜ್ಞ.
ಹೌದು. ಹೌದ್ರಿಪ್ಪ.
ಮೊದಲು ಪ್ರಾಸ ಇರ್ಬೇಕು ಪದ್ಯದೊಳಗೆ.
ಹೌದ್.
ಕುತ್ತು ಕೇಳೋರಿಗೆ ರುಚಿ ಹತ್ತಬೇಕಾದ್ರೆ ಅಡಿಗೆ ಒಳಗೆ ಮಸಾಲೆ ಹಂಗದಲ್ಲ, ಹಂಗ ಪ್ರಾಸ ಬೇಕು.
ಹೌದ್ರಿ. ಹೌದ್ರಿಪ್ಪ.
ಹಂಗ ಪ್ರಾಸವಾಗಿರ್ತಕ್ಕಂಥ ಪದ್ಯವನ್ನ ಇಲ್ಲಿ ಕೂರ್ತಕ್ಕಂಥ ಎಲ್ಲಾ ಕಲಾಭಿಮಾನಿಗಳ ತಾಯಿ ಭಕ್ತರಿಗೆ ನಮ್ಮ ಸಿದ್ದು ಧನಗೊಂಡ ಸರ್ ಅವರು ಅತಿ ಉತ್ತಮ ರೀತಿಯಿಂದ ತಮ್ಮ ಗಾಯನವನ್ನ ಮಾಡಿ ಎಲ್ಲರಿಗೆ ತಿಳಿಸಿಕೊಟ್ಟಾರ.
ಹೌದು.
ಅದಕ್ಕ ಶಿವಾಲಯ ಕಮಿಟಿ ವತಿಯಿಂದ ಐದ್ನೂರ ಒಂದು ರೂಪಾಯಿ ಮತ್ತು ಲಕ್ಷ್ಮೀದೇವಿ ಕಮಿಟಿ ವತಿಯಿಂದ ಐದ್ನೂರು ರೂಪಾಯಿ ಮತ್ತು ಅದರಂತೆ ಬಿ ಪಿ ಕಡ್ಕೋಳ ಸರ್ ಅವರಾದ್ರೂ ಕೂಡ ಎರಡ್ ನೂರು ರೂಪಾಯಿ ಮತ್ತು ಶಿವೋಗಿ ಹತ್ತಿ ಸರ್ ನಿವೃತ್ತ ಸೈನಿಕರು ಅವರಾದ್ರೂ ಕೂಡ ಎರಡ್ ನೂರು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ.
ಹೌದು. ಹೌದು.
ಅದರಂತೆ ಇನ್ನೊಬ್ಬ ಕಲಾವಿದರು ಒಂದು ಪ್ರಶ್ನೆ ಕೇಳ್ಯಾರ, ಹಂಗೆ ಸುಮ್ ಟೈಮ್ ಪಾಸ್ ಆಗಲಿ ಅಂತ ಹೇಳಿ.
ಏನ್ರಿಪ್ಪ? ಹೌದು.
ಯಾಕಂದ್ರ ಪ್ರತಿಯೊಬ್ಬರಲ್ಲಿ ಏನೋ ಒಂದು ಅನುಭವ ಇರ್ತದ, ಅದಕ್ಕೆ ತಿಳ್ಕೋಬೇಕನ್ನುವಂತಹ ಭಾವನೆ ಇಟ್ಟುಕೊಂಡು ಇಲ್ಲೇನು ಮತ್ತೊಂದೇನು ವಿಷಯ ಇಲ್ಲ.
ಹೌದ್ರಿಪ್ಪ. ಹೌದು.
ಅವರು ಯಾವ ದಸ್ಗೀರ್ ಬೋರ್ಗೆ ಅಂತ ಹೇಳಿ ಉಮದಿ ಗ್ರಾಮದ ವಸ್ತಾದ್ರವ್ರು, ಇಸ್ಲಾಂ ಧರ್ಮದವರು.
ಹೌದು. ಹೌದು. ಏನ್ ಕೇಳ್ಯಾರಿಪ್ಪ?
ಏನು ಕೇಳ್ಯಾರಪ್ಪ ಅಂತ ಕೇಳಿದ್ರ, ನೀವು ಎಲ್ಲ ಆರು ಶಾಸ್ತ್ರ, ಹದಿನೆಂಟು ಪುರಾ ಪುರಾಣ, ನಾಲ್ಕು ವೇದ ಉಪನಿಷತ್ತುಗಳೊಳಗ ಪ್ರಥಮದಲ್ಲಿ ಭೂ ಈ ಭೂಮಂಡಲಕ್ಕೆ ನಂದಿ ಬರಬೇಕಾದ್ರ ಯಾರ ಮುಖಾಂತರ ಬಂದೈತಿ ಅನ್ನುವಂಥದ್ದು ಅವ್ರು ಯಾರು ಆಧಾರಯುತವಾಗಿ ಹೇಳ್ರಿ, ಬರ್ತಿದ್ರು ಹೇಳ್ರಿ, ಅದಕ್ಕೆ ಅಭ್ಯಂತರ ಇಲ್ಲ.
ಹೌದು. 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 ಬರ್ಲಿಕ್ಕೆ ನಿಮ್ ನನ್ನ ಕಟ್ಟಿ ಕಣ್ಕಿ ಹಾಕಲ್ರಿ ಇಲ್ಲಿ.
ಇಲ್ ನೋಡು, ಜ್ಞಾನಕ್ಕಿಂತ ಮಿಗಲಿಲ್ಲ, ಸ್ವಾನಕ್ಕಿಂತ ಕೀಳಿಲ್ಲ.
ಹೌದು. ಹೌದ್ರಿಪ್ಪ.
ಇನ್ನೊಂದು ಇನ್ನೊಂದು ಮಾತು ಹೇಳ್ಯಾರ, ಸಂಕ್ಷಿಪ್ತವಾಗಿ ಹೇಳಿ ಹೋಗ್ತೀನಿ, ಯಾಕಂದ್ರೆ ಅವ್ರಿಗೂ ಒಂದ್ ಸ್ವಲ್ಪ ಟೈಮ್ ಪಾಸ್ ಆಗ್ಬೇಕು.
ಇಲ್ರಿ, ಹೇಳ್ರಿ, ಅದಕ್ಕೇನಾಗಲ್ರಿ ಲೇಟ್.
ಯಾಕಂದ್ರೆ ಮಾತಾಡೋಕೆ ಮೈಕ್ ಕೊಡಬಾರ್ದು.
ಹೌದು.
ಅದಕ್ಕೆ ಏನ್ ಹೇಳ್ಯಾರ, ಪಾನಿ ಸೆ ಪತಲಾ ಕೌನ್ ಹೈ, ತಲವಾರ್ ಸೆ ತೇಜ್ ಕೌನ್ ಹೈ, ಕಾಜಲ್ ಸೆ ಕಲಂಕ ಕೌನ್ ಹೈ.
ಹೌದು. ಹಿಂಗಂದ್ರೆ ಹೆಂಗ್ರಿಪ್ಪ?
ಜಗತ್ತಿನೊಳಗ ನೀರಿನ ಕಿತ್ತ ತಿಳಿ ಯಾವುದಿಲ್ಲ, ಕಾಡಿಗೆ ಕಿತ್ತ ಕರಗ ಯಾವುದಿಲ್ಲ, ನಾಲಿಗೆ ಕಿತ್ತ ಹರತ್ ಯಾವುದಿಲ್ಲ.
ಹೌದು ಹೌದ್ರಿಪ್ಪ.
ಇದೆಲ್ಲ ಮಾಡತ್ತೈತಿ ಈಗ ನಾಲಿಗೆನೆ.
ಹೌದು.
ಅದಕ್ಕೆ ಇದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಜ್ಞಾನ ಅನ್ನುವಂಥದ್ದು.
ಐತ್ರಿ.
ಜ್ಞಾನಿಯೋಗಿ ಹುಟ್ಟಿರ್ತಕ್ಕಂಥ ಬಿಜ್ಜರಿ ಗ್ರಾಮದೊಳಗೆ ಹುಟ್ಟಿ ಇವತ್ತಿನ ದಿವಸ ಆ ಗುರುವಿನ ಒಂದು ಕೃಪೆಯಿಂದ ಎಷ್ಟು ಪರಮಾತ್ಮ ಬಳ್ಳಾರಿ ಸಿದ್ಧ ಹಾ ಎಷ್ಟು ಜ್ಞಾನ ಕೊಟ್ಟಾನ ಇವತ್ತಿನ ದಿವಸ ಎಲ್ಲಾರನ್ನ ಹೊಗಳಿ ಮನೋರಂಜನೆಯನ್ನ ಮಾಡಿ ಇದ್ರಾಗ ಎಲ್ಲ ಆನಂದ ಪಡುವಂತಹ ಗಾಯನವನ್ನು ಮಾಡಿದ್ದಕ್ಕಾಗಿ ಎಲ್ಲಾ ಕಲಾಭಿಮಾನಿಗಳು ಕಾಣಿಕೆಯನ್ನು ಕೊಟ್ಟಾರೆ, ಸ್ವೀಕರಿಸಬೇಕು.
ಹೌದು. ಬುಳ್ಳಣ್ಣ ಸಿದ್ದೇಶ್ವರ. ಹೌದು.
ಯಾರಿಪ್ಪ?
ಭೀಮಣ್ಣ ಪೋಳ ಸಾಕಿನ್ ತೆಲ್ಸಂಗ್ ಇವರಾದ್ರೂ ಕೂಡ ಎರಡ್ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ. ಹಾಗೆ ಸಾವಿತ್ರಿ ಅಕ್ಕ ಅಗ್ರಣಿಯವರು ಒಂದು ನೂರ ಒಂದ್ ರೂಪಾಯಿ, ರೇಣುಕಾ ಅಕ್ಕ ಹಡ್ಪದವರು ಒಂದು ನೂರ ಒಂದ್ ರೂಪಾಯಿ, ಸುನಂದ ಅಕ್ಕ ಪತ್ತಾರವರು ಕೂಡ ಒಂದು ನೂರ ಒಂದ್ ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ.
ಹೌದು.
ಅವ್ರಿಗೆ ಆದ್ರೂ ಹುನೂರ್ ಬೀರಪ್ಪ, ಹುಲಜಂತಿ ಮಾಳಪ್ಪ, ಕ್ವಾಣೂರ್ ಕರ್ಸಿದ್ದ, ಸಿದ್ಲಿಂಗ ಯಲ್ಲಿಂಗ, ಸಿದ್ಧಾರೂಢ ದತ್ತಾತ್ರೇಯ, ಪುಂಡಲಿಂಗ ಪಾಂಡುರಂಗ, ಗುರ್ರೇವಣಸಿದ್ದ, ಲಗಮಾದೇವಿ ಕೆಂಚರಾಯ ಮತ್ತೆ ಯೋಗಿನಾಥ ಮೋಕ್ಷಿದ್ದ, ಗುಡ್ಡದೊರೆ ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯವ ಚಿಡಿಯಾಣಲಾಯ ತುಳಜಾಪುರ ಅಂಬಾ ಭವಾನಿ, ಮಣೂರ್ ಯಲ್ಲಮ್ಮ, ವಿಶ್ವನಾಥ ಗಂಗಾಧರ ಜಗಜ್ಯೋತಿ ಬಸವೇಶ್ವರ, ಇಲ್ಲಿ ವಾಸ ಮಾಡಿರ್ತಕ್ಕಂಥ ಮಹಾಲಕ್ಷ್ಮಿ ಅವರಿಗೆ ಅಷ್ಟೋ ಐಶ್ವರ್ಯ ಭೋಗಭಾಗ್ಯ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂಡು ಕಲಾಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು. ತೋ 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 ಹೌದ್ರಿ.
ಹಾಗೆ ಆ ನಮ್ಮ ಶಿವಾಲಯ ಕಮಿಟಿಯವರು ಐದುನೂರ ಒಂದು ರೂಪಾಯಿ, ಹಾಗೆ ಲಕ್ಷ್ಮೀ ದೇವಸ್ಥಾನ ಕಮಿಟಿಯವರು ಐದುನೂರ ಒಂದು ರೂಪಾಯಿ, ಹಾಗೂ
ಹೌದು. ಹೌದು.
ಶಿವಯೋಗಿ ಹತ್ತಿ ಸರು ನಿವೃತ್ತ ಸೈನಿಕರು ಎರಡ್ನೂರ ಒಂದು ರೂಪಾಯಿ, ಹಾಗೆ ಕಡ್ಕೊಳ್ ಕಾಕವರು ಎರಡ್ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಹೌದಾ?
ಎಲ್ಲ ಹಿರಿಯರ ಆಶೀರ್ವಾದನ ಕೇಳ್ಕೊಂಡು ಅವರಿಗೆ ಹರಳಯ್ಯ, ಧೂಳಯ್ಯ, ಮಾರಯ್ಯ, ಚೆನ್ನಯ್ಯ, ಗುಂಡಯ್ಯ, ನುಲಿ ಚಂದಯ್ಯ, ಅಲ್ಲಂಪ್ರಭು, ಅನಮಿಷ ಗೌರಕ್ಷ, ಸಿದ್ದರಾಮ ಶಿವಯೋಗಿ ಅವರಿಗೆ ಐಶ್ವರ್ಯ ಭೋಗಭಾಗ್ಯ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂಡು ಕಲಾಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಇಲ್ಲ. ಹೌದು.
ಇನ್ನೊಂದು ಮಾತು ಹೇಳಿ ಇನ್ನು ಮುಂದೆ ಕಾರ್ಯಕ್ರಮ ಕೊಡೋಣ, ಯಾಕಂದ್ರೆ ಅವ್ರಿಗೂ ಒಂದು ಸ್ವಲ್ಪ ರೆಸ್ಟ್ ಅಲ್ಲಿ ಒಂದು ಹಾಲು ಮೊಸರಿ ವ್ಯಾಪಾರ ಮಾಡಿ ನಾವು ನಮ್ಮ ಮನೆಗೆ ಹೋಗ್ತೀವಿ.
ಹೌದು. ಹೌದು.
ಯಾಕಂದ್ರೆ ನಾಳೆ ನಮ್ಮದು ಕಾರ್ಯಕ್ರಮ ಅದ ನಮ್ಮ ಊರಾಗ.
ಹೌದು.
ಹೆಂಗ ಹಾಲು ಮೊಸರಿ ವ್ಯಾಪಾರ ಮಾಡುವಂಥದ್ದು ಒಂದು ಸುಮ್ ಒಂದು ನಿಮಿಷ.